ವಿದ್ಯಾರ್ಥಿ ಮುಖಂಡರಾದಂಥ ಹನುಮಂತ್ ಅವರಿದ್ದಾರೆ. ಹನುಮಂತ್ ಅವರು ಏನು ಹನುಮಂತ್, ಇಲ್ಲಿ ಬಂದಿರೋ ಉದ್ದೇಶ ಏನು?
ಇಲ್ಲಿ ಬಂದಿರೋ ಉದ್ದೇಶ ಏನಂತಂದರೆ, ನಾವು ಆ್ಯಕ್ಚುಲಿ ಇವತ್ತು ಸಂವಿಧ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಇರೋದ್ರಿಂದ ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕೊಡುಗೆ ಸ್ವತಂತ್ರದಲ್ಲಿ ಅಷ್ಟೇ ಅಲ್ಲ, ಈಗ ನಮ್ಮ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿರ್ಬೋದು, ಅನೇಕ ದಲಿತ ಜನಾಂಗಗಳಿಗೆ ಸ್ವಾತಂತ್ರ್ಯ ಕೊಟ್ಟವರು ನಮ್ಮ ಅಂಬೇಡ್ಕರ್ ಅವರು.
ಹ್ಮ್
ಸೊ ಇಂಥ ದಿನದಿಂದ ನಾವು ಅವ್ರನ್ನ ನೆನೆಸ್ಕೊಳ್ಬೇಕು ಅಂತ ಉದ್ದೇಶದಿಂದ ನಾವು ಇಲ್ಲಿ ಬಂದಿದ್ದೀವಿ ಸರ್. ಬಟ್ ಸರ್ಕಾರದ ಮೇಲೆ ಸ್ವಲ್ಪ ಅಸಮಾಧಾನ ಇದೆ ನಮಗೆ. ಯಾಕಪ್ಪ ಅಂತಂದರೆ, ಇಂಥ ಮಹಾನ್ ವ್ಯಕ್ತಿಗಳಿದ್ದಾರೆ, ಇಂಥವ್ರಿಗೆಲ್ಲ ಅವರು ಒಂದು ಪುಷ್ಪ ನಮನನೂ ಮಾಡಿಲ್ಲ ಇಲ್ಲಿ. ಆದ್ರಿಂದ ನಾವು ಸ ಅಣ್ಣವ್ರು ಹೇಳಿದ್ರು ಎಲ್ಲರೂ, ಆ, ಈ ಥರ ಪುಷ್ಪ ನಮನ ಮಾಡೋಣ ಅಂಬೇಡ್ಕರ್ ಆ, ಸಾಹೇಬ್ರಿಗೆ ಅಂತೇಳಿ ಹೇಳಿದ ತಕ್ಷಣ ನಾವು ಇಲ್ಲಿ ಬಂದ್ವಿ. ಆ, ನಮ್ಮ ಉದ್ದೇಶ ಅಷ್ಟೇ, ಆ, ಇಂಥ ಎಲ್ಲ ತಪ್ಪುಗಳು ಮರುಕಳಿಸಬಾರ್ದು. ಯಾಕಂದರೆ ದಲಿತರ ಪರ ಇರ್ತಕ್ಕಂಥ ಸರ್ಕಾರ ಇದು, ದಲಿತರ ಹೆಸರು ಹೇಳಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಸರ್ಕಾರ ಇದು. ಸೊ ಇಂಥ ವ್ಯಕ್ತಿಗಳು, ಮಹಾನ್ ವ್ಯಕ್ತಿಗಳನ್ನ ಕಡೆಗಣನೆ ಮಾಡಬಾರ್ದು ಅಂತ ನಾವು ಸರ್ಕಾರದಲ್ಲಿ ಮನವಿ ಮಾಡ್ತೀವಿ.